ತಾವು ಬರೆಯೋಕೆ ಶುರು ಮಾಡಿದ್ದು ಯಾಕೆ ಅಂತ
ನನ್ನ ಮನಸ್ಸಿನಲ್ಲಿ ಆದ ಸಂತೋಷವನ್ನ ನನಗೆ ಬೇಕಾದವರ ಜೊತೆಯಲ್ಲಿ ಹಂಚಿಕೊಂಡ್ರೆ ಇಮ್ಮಡಿಯಾಗುತ್ತೆ ಆ ಸಂತೋಷ.
ಹಂಚ್ಕೊಂಡ್ರೆ ನಮ್ಮ ಜನ ನೆಮ್ಮದಿಯಿಂದ ಸುಖವಾಗಿ ಬದುಕಬೇಕಾದ್ರೆ ಏನ್ ಮಾಡಬೇಕು?
ಸುಖ ಎಂಬುದು
ಹ್ಮ್
ಒಂದು ಕ್ಷಣದ ವಿಷಯವಲ್ಲ,
ಹ್ಮ್
ಒಂದು ಕಾಲ ವಿಸ್ತಾರದ ವಿಷಯ.
ನಿರಂತರ.
ಹೌದು, ಅದು ಪಾಯಿಂಟ್ ಆಫ್ ಟೈಮ್ ಅಲ್ಲ, ಪೀರಿಯಡ್ ಆಫ್ ಟೈಮ್.
ಹಾ,
ಸಂತತವಾಗಿ ಪ್ರತಿ ಮನುಷ್ಯನೂ ಶ್ರಮ ಪಡ್ಬೇಕು. ಅದಕ್ಕೋಸ್ಕರ ಈ ಶ್ರಮದಲ್ಲಿ ಒಂದು ನೀತಿ ಇಟ್ಕೋಬೇಕು. ಮೊದಲನೆಯದು ಸತ್ಯ, ಶೋಧಿಸಿದ ಸತ್ಯ. ಎಷ್ಟೋ ವಿಷಯವನ್ನು ನಮಗೆ ಸತ್ಯ ಅಂತ ಹೇಳ್ತಾರೆ, ನಾವು ಅದನ್ನು ಶೋಧಿಸಬೇಕು. ಎರಡನೆಯದು ಸತ್ಯ ಪ್ರಯೋಗದಲ್ಲಿ ಯುಕ್ತಾಯುಕ್ತ ವಿವೇಕ. ಈ ಎರಡಕ್ಕೂ ಮೂಲವಾದದ್ದು ಸೌಜನ್ಯ. ಈ ಮೂರು ಇಟ್ಕೊಂಡು ದೇಶದ ಕೆಲಸಗಳನ್ನು ನಡೆಸಿದರೆ ಸುಭಿಕ್ಷ ಉಂಟಾಗ್ತದೆ, ಸೌಖ್ಯ ಉಂಟಾಗ್ತದೆ, ಶಾಂತಿ ಉಂಟಾಗ್ತದೆ.
ನಮ್ಮ ದೇಶದ ಉದ್ಧಾರ ಕಾರ್ಯದಲ್ಲಿ ಯುವಕರ ಪಾತ್ರವೇನು ಸರ್?
ಯುವಕರದೇ ದೊಡ್ಡ ಪಾತ್ರ. ಗಾಂಧಿಯವರವರೆಗೂ ದಾದಾಬಾಯಿ ನವರೋಜಿಯವರ ಕಾಲದಿಂದ ಕೆಲವು ಉದ್ದೇಶಗಳ, ಕೆಲವು ಧ್ಯೇಯಗಳನ್ನ ಎತ್ತಿ ಹಿಡಿದರು. ಅವುಗಳನ್ನು ಮುಂದಕ್ಕೆ ತಗೊಂಡು ಹೋಗತಕ್ಕ ಕೆಲಸ ಯುವಕರದು. ಗಾಂಧಿಯವರ ಕಾಲದಲ್ಲಿ ಸ್ವಾತಂತ್ರ್ಯ ಸಂಪಾದನೆಗೆ ಹೇಗೆ ಯುವಕರು ಸಾವಿರ ಸಾವಿರವಾಗಿ ಬಂದರೋ, ಆ ಸ್ವಾತಂತ್ರ್ಯನ ಸಂರಕ್ಷಣೆ ಮಾಡಿ ಅದರಿಂದ ಪ್ರಯೋಜನ ಮಾಡೋ ಕೆಲಸಕ್ಕೆ ಹತ್ತು ಸಾವಿರ ಹತ್ತು ಸಾವಿರವಾಗಿ ಯುವಕರು ಬರಬೇಕು. ಆದರೆ ಸತ್ಯದಲ್ಲಿ ಪ್ರೀತಿ ಇರ್ತಕ್ಕವರಾಗಬೇಕು, ವಿಚಾರದಲ್ಲಿ ಅಭ್ಯಾಸ ಇರ್ತಕ್ಕವರಾಗಬೇಕು, ಸೌಜನ್ಯದಲ್ಲಿ ನಂಬಿಕೆ ಇರ್ತಕ್ಕವರಾಗಬೇಕು. ಇದೇ ನನ್ನ ಯುವಕರಲ್ಲಿ ಪ್ರಾರ್ಥನೆ. ಇನ್ನೇನಾದರೂ ಉಂಟಾರ?
ಇನ್ನೇನು ಕೇಳಬೇಕಾದಿಲ್ಲ ಸರ್, ತಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು.
ಸಂತೋಷ. ಸಕಲಂ ಭದ್ರಮಸ್ತುವಃ.